ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭರಾಶಿಯವರ ಜೀವನದಲ್ಲಿ ಯಾವೆಲ್ಲ ಘಟನೆಗಳು, ವಿಚಿತ್ರವಾದ ಸನ್ನಿವೇಶಗಳು ಎದುರಾಗುತ್ತದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಕಾದಿರುವಂತಹ ಅಪಾಯಕಾರಿ ಒಂದು ವಿಶೇಷವಾದ ಸಂಗತಿಗಳು ಯಾವುದು? ಕುಂಭರಾಶಿಯವರು ತುಂಬಾ ಧೈರ್ಯವಂತರು, ಅಷ್ಟೇ ಅಲ್ಲದೆ ಪ್ರೀತಿ ಮನೋಭಾವನೆ ಇಟ್ಟುಕೊಂಡಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಈ ರಾಶಿಯವರು ಕೋಪವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರಿಗೆ ಕೋಪ ಬರೋದೇ ಒಂದು ಕಡಿಮೆ ಆಗಿರುತ್ತದೆ. ಆದರೆ ಒಂದು ಸಲ ಕೋಪ ಬಂದರೆ ಆ ಕೋಪದಿಂದ ಎದುರುಗಡೆ ಇರುವಂತಹ ವ್ಯಕ್ತಿ ತುಂಬ ಅಂದರೆ ತುಂಬಾ ಸಫರ್ ಮಾಡಬೇಕಾಗಿ ಬರುತ್ತದೆ. ಅದೇ ರೀತಿಯಾಗಿ ಕುಂಭ ರಾಶಿಯವರು ಯಾವ ಯಾವ ಒಂದು ಅದ್ಭುತವಾದಂತಹ ವಿಶೇಷತೆಗಳನ್ನು ತುಂಬಿಕೊಂಡಿರ್ತಾರೆ, ಯಾವೆಲ್ಲ ರೀತಿಯ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ಅವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯ ಏನಿರುತ್ತದೆ, ಈ ಕುಂಭ ರಾಶಿಯವರ ಶುಭ ಫಲಗಳೇನು, ಅಶುಭ ಫಲಗಳೇನು, ಅಶುಭ ಫಲಗಳಿಗೆ ಪರಿಹಾರಗಳೇನು, ಯಾವ ರೀತಿ ಜೀವನದಲ್ಲಿ ಪರಿಹಾರಗಳನ್ನು ಅನುಸರಿಸೋದ್ರಿಂದ ಎಲ್ಲದರಿಂದ ಪರಿಹಾರವನ್ನು ಪಡೆದುಕೊಳ್ಬಹುದು, ಮುಕ್ತಿಯನ್ನು ಪಡೆದುಕೊಳ್ಬಹುದು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ಕುಂಭ ರಾಶಿಯವರು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೊದಲನೆಯದಾಗಿ ಕುಂಭ ರಾಶಿಯವರು ಗುರುಗ್ರಹದ ಲಾಭವನ್ನು ಪಡ್ಕೊಂಡಿರ್ತಾರೆ. ಈ ಸೆಪ್ಟೆಂಬರ್ ತಿಂಗಳು ಗುರು ಇವರಿಗೆ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಹಣಕಾಸಿನ ಯಾವುದೇ ರೀತಿಯಾದಂತಹ ತೊಂದರೆಗಳು ತಾಪತ್ರೆಗಳು ಬರೋದೇ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಇವರು ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಕೂಡ ಈ ರಾಶಿಯವರಿಗೆ ಬಾಧಿಸೋದಿಲ್ಲ. ಗುರು ಚೆನ್ನಾಗಿದ್ರೆ ಇವರ ಜೀವನ ಅತ್ಯುತ್ತಮವಾಗ್ತಾ ಹೋಗುತ್ತೆ. ಈ ಒಂದು ಸ್ಥಾನಗಳು ಅದ್ಭುತವಾದ ಒಂದು ಲಾಭವನ್ನು ತಂದುಕೊಡುತ್ತೆ. ನಿಮ್ಮ ಜೀವನ ಕೂಡ ಸುಖಮಯವಾಗಿ ಸಾಗುತ್ತೆ. ಈ ರಾಶಿಯವರಿಗೆ ಶನಿ ವಕ್ರನಾಗಿರಬಹುದು, ಸಾಡೆ ಸಾತಿ ನಡೆಯುತ್ತಿರಬಹುದು. ಆದರೆ ಗುರುಬಲ ಇರೋದ್ರಿಂದ ತೊಂದರೆಗಳು ಸ್ವಲ್ಪ ತೀರಾ ಕಡಿಮೆನೆ ಅಂತಲೇ ಹೇಳಬಹುದು. ಇನ್ನು ಮಾತಿನಲ್ಲಿ ಗುರು ಇರೋದ್ರಿಂದ, ಆಲೋಚನೆಯಲ್ಲೂ ಕೂಡ ಗುರು ಇರೋದ್ರಿಂದ ಯಾವುದೇ ರೀತಿ ಅಂದರೆ ತುಂಬಾ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಈ ತಿಂಗಳಲ್ಲಿ ಇವರಿಗೆ ಅದ್ಭುತವಾದ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಮಾತಿನಲ್ಲೂ ಗುರು ಇದ್ದಾರೆ. ಅವರ ಹತ್ರ ಯಾವ ರೀತಿ ಮಾತಾಡಬೇಕು, ಯಾವ ಜನರ ಜೊತೆ ಯಾವ ರೀತಿ ಸಂಬಂಧವನ್ನು ಬೆಳೆಸ್ಕೊಳ್ಬೇಕು, ಎಲ್ಲ ತೊಂದರೆಗೂ ಯಾವ ರೀತಿ ಮಾತುಕತೆಯ ಮೂಲಕ ಉತ್ತರವನ್ನು ಕೊಡಬೇಕು ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಈ ತಿಂಗಳಲ್ಲಿ ನೀವು ಉತ್ತಮವಾಗಿ ಆಲೋಚನೆ ಮಾಡೋದ್ರ ಜೊತೆಗೆ ಎಲ್ಲ ರೀತಿಯ ಯೋಚನೆ ಕೂಡ ಉತ್ತಮವಾದ ಫಲವನ್ನು ಕೊಡ್ತಾ ಹೋಗುತ್ತೆ. ಅದರಲ್ಲೂ ಕೂಡ ನಿಮ್ಮ ಜೊತೆ ಗುರು ಇರೋದ್ರಿಂದ ನಿಮ್ಮ ಆಲೋಚನೆಗಳು ಇವರ ಮಾತಿನ ಮುಖಾಂತರ ಅವರು ಏನೇ ಕೆಲಸ ಮಾಡಿದ್ರು ಕೂಡ ಸಕ್ಸಸ್ಸನ್ನು ಕಾಣ್ತಾರೆ. ಇನ್ನು ಯಶಸ್ಸು ಅನ್ನೋದು ಈ ರಾಶಿಯವರು ಗಳಿಸ್ಕೊಳ್ತಾರೆ ಅಂತಲೇ ಹೇಳಬಹುದು. ಇನ್ನು ಶನಿ ಭಗವಂತನಾದಂತಹ ಶನಿ ಭಗವಂತ ಧರ್ಮಸ್ಥಾನದಲ್ಲಿ ಅಂದರೆ ಧನಸ್ಥಾನದಲ್ಲೂ ಇರೋದ್ರಿಂದ ಕೂಡ ನಿಮಗೆ ವಿಶೇಷವಾದ ಲಾಭವನ್ನು, ವೃದ್ಧಿ ಅನ್ನೋದನ್ನು ತಂದುಕೊಡ್ತಾನೆ. ಶನಿ ಅನ್ನೋದು ಧನಸ್ಥಾನದಲ್ಲಿರೋದ್ರಿಂದ, ಭಾಗ್ಯಸ್ಥಾನದಲ್ಲಿರೋದ್ರಿಂದ ನಿಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಸಾಡೆ ಸಾತಿ ನಡೀತಿದ್ರು ಕೂಡ ಈ ರಾಶಿಯವರಿಗೆ ಧನಸ್ಥಾನದಲ್ಲಿ ಹಣಕಾಸಿನ ವೃದ್ಧಿಯಾಗುತ್ತೆ. ಇನ್ನು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣ ನಿಲ್ಲೋದಿಲ್ಲ ಅನ್ನೋ ತೊಂದರೆ ಇನ್ನು ಮುಂದೆ ನಿಮ್ಮನ್ನು ಕಾಡೋದಿಲ್ಲ. ಗುರು ನಿಮ್ಮನ್ನು ಕಾಪಾಡ್ತಾರೆ, ಭಯ ಪಡಬೇಡಿ. ಯಾವುದೇ ಒಂದು ಹಣವನ್ನು ಖರ್ಚು ಮಾಡುವ ಮುನ್ನ ಯೋಚನೆ ಮಾಡಿ, ಅದು ನಿಮಗೆ ಅನಿಸಿದರೆ ಮಾತ್ರ, ಯೂಸ್ಫುಲ್ ಅನಿಸಿದ್ರೆ ಮಾತ್ರ ಹಣವನ್ನು ಖರ್ಚು ಮಾಡೋದು ಉತ್ತಮ. ಏಕೆಂದರೆ ಹಣವನ್ನು ಮುಂದಿನ ದಿನಕ್ಕಾಗಿ ಉಳಿತಾಯ ಮಾಡ್ಕೊಳ್ಳೋದ್ರಿಂದ ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಇನ್ನು ಗುರು ನಿಮ್ಮನ್ನು ಯಾವುದೇ ಒಂದು ತೊಂದರೆಗಳಿಂದ ಕಾಪಾಡೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಭಯ ಪಡುವಂತಹ ಅವಶ್ಯಕತೆ ಇರೋದಿಲ್ಲ. ಗುರು ನಿಮ್ಮ ರಾಶಿಯಲ್ಲಿ ಅದ್ಭುತವಾಗಿದ್ದಾರೆ. ಹಾಗಾಗಿ ನೀವು ಪ್ರತಿನಿತ್ಯ ಗುರು ಧ್ಯಾನ ಮಾಡಿಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡೋದು, ಸಾಯಿಬಾಬಾ ದೇವರ ಆರಾಧನೆ ಮಾಡೋದು ಅಥವಾ ದತ್ತಾತ್ರೇಯ ಸ್ವಾಮಿಗಳ ಆರಾಧನೆಯ ಮೂಲಕ ನಿಮ್ಮ ಜೀವನದಲ್ಲಿ ತೊಂದರೆಗಳು ಬಂದ ತಕ್ಷಣ ಪರಿಹಾರವನ್ನು ಕಂಡುಕೊಳ್ಬಹುದು. ಇನ್ನು ಮನೆಯಲ್ಲಿ ಕುಟುಂಬ ಜೀವನ ನೆಮ್ಮದಿ ಶಾಂತಿಯಿಂದ ತುಂಬಿರುತ್ತೆ. ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ. ನಿಮ್ಮ ಜೊತೆಗೆ ಅನೇಕ ವರ್ಷಗಳಿಂದ ನಡೀತಿರುವಂತಹ ಸಂಘರ್ಷಗಳು ಮುಕ್ತಿಯನ್ನು ಕಂಡುಕೊಳ್ಳುವಂತಹ ಸಮಯ ಇದಾಗಿದೆ. ಗುರುವಿನ ಆಶೀರ್ವಾದ ಅನ್ನೋದು ನಿಮ್ಮ ಮೇಲಿರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಎಚ್ಚರಿಕೆಯನ್ನು ನೀವು ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ಯಾವುದೇ ರೀತಿಯ ಸಾಮಾಜಿಕ ಕಂಟಕ ಅನ್ನೋದು ಸಮಾಜದಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಬೇರೆಯವರ ವಿಷಯವಾಗಿ ಹೋಗಲೇಬಾರ್ದು. ಈ ಒಂದು ಸಂದರ್ಭ ನಿಮಗೆ ಹೆಚ್ಚಿನ ಒಂದು ತೊಂದರೆ ಕೂಡ ಬರುವ ಸಾಧ್ಯತೆ ಇದೆ. ಅಂದರೆ ನಿಮಗೆ ನಿಮ್ಮಿಂದ ಯಾವುದೇ ತೊಂದರೆ ಬರೋ ಸಾಧ್ಯತೆ ಇಲ್ಲ. ಮೂರನೇ ವ್ಯಕ್ತಿಗಳಿಂದ ನಿಮ್ಮ ಜೀವನದಲ್ಲಿ ಅಡ್ಡಿ ಆತಂಕಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಹೌದು, ಕುಂಭ ರಾಶಿಯವರಿಗೆ ನೀವಾಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಪಾಡಿಗೆ ನೀವಿದ್ರೆ ಉತ್ತಮ ಅಂತ ಹೇಳಬಹುದು. ಏಕೆಂದರೆ ಕಂಟಕ ಅನ್ನೋದು ಬೇರೆಯವರ ಜೀವನಕ್ಕೆ ನೀವು ಯಾವಾಗ ನೀವು ತಲೆಯನ್ನು ಹಾಕ್ತೀರೋ ಆವಾಗ ಶುರುವಾಗುತ್ತೆ. ಅವರಿಗೆ ನಿಮ್ಮ ಮಾತುಗಳು ಇಷ್ಟ ಆಗದೆ ಹೋಗ್ಬೋದು, ಅಥವಾ ನಿಮಗೆ ಅವರ ಮಾತುಗಳು ಇಷ್ಟ ಆಗದೆ ಹೋಗ್ಬೋದು. ಇದರಿಂದ ತೊಂದರೆಗಳನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಯಾವುದೇ ಸಂಬಂಧವನ್ನು ಕೂಡ ಹಾಳು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಚೆನ್ನಾಗಿರುವಂತಹ ಸಂದರ್ಭ ಕೂಡ, ಸಂಬಂಧ ಕೂಡ ಹಾಳಾಗಿ ಬಿಡುತ್ತೆ. ಹಾಗಾಗಿ ನಿಮ್ಮ ಮಾತಿನಲ್ಲಿ ಗುರು ಇರೋದ್ರಿಂದ ಮಾತಿನಲ್ಲಿ ಇಡ್ತಾ ಇರಬೇಕು. ಹಾಗೆಯೇ ಸಾಮಾಜಿಕವಾಗಿ ಬಂಧನ ಅಥವಾ ಸಂಬಂಧನ ನೀವು ಇಟ್ಕೊಳ್ಬೇಕಾಗುತ್ತೆ ಸಾಮರಸ್ಯವಾಗಿ. ಯಾವುದೇ ತೊಂದರೆ ಬಂದರೂ ಕೂಡ ಅದನ್ನು ನಿಭಾಯಿಸುವಂತಹ ಚಾಣಾಕ್ಷತನ ನಿಮ್ಮಲ್ಲಿರುತ್ತೆ. ಅದು ನಿಮ್ಮ ಎದುರಿಗೆ ಇರುವಂತಹ ವ್ಯಕ್ತಿ ನಿಮ್ಮ ತಾಣೆ ಮತ್ತು ನಿಮ್ಮ ಬುದ್ಧಿವಂತಿಕೆಯನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಬಹುದು. ನೀವು ಉತ್ತಮವಾದ ರೀತಿಯಲ್ಲಿ ದಾರಿಯಲ್ಲಿ ನಡೆಸೋಕೆ ಹೋದರೂ ಕೂಡ ಅವರು ಅದನ್ನು ಅಡ್ಡದಾರಿ, ತಪ್ಪು ದಾರಿ ಅಂತ ತಿಳಿದು ನಿಮಗೆ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಜಗಳಗಳು, ಕಲಹಗಳು ಯಾವುದೇ ಕಾರಣಕ್ಕೂ ಈ ಒಂದು ತಿಂಗಳಲ್ಲಿ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ. ಕೇತುವಿನಿಂದ ಕೆಲಸದ ಸ್ಥಳದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ನೀವು ಏನೇ ಕೆಲಸ ಮಾಡ್ತಿದ್ರೋ ಅಂತಹ ಕೆಲಸಗಳಲ್ಲಿ ನಿಮಗೆ ಸಾಕಷ್ಟು ತಾಳ್ಮೆ ಅನ್ನೋದು ಬೇಕಾಗುತ್ತೆ. ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ಯಾರೇ ನಿಮ್ಮನ್ನು ಹಾಳು ಮಾಡೋಕ್ಕೆ ಬಂದರೂ ಕೂಡ ನೀವು ತಾಳ್ಮೆಯಿಂದ ಮಾತನಾಡಿದ್ರೆ ಅವರೇ ನಿಮ್ಮಿಂದ ದೂರ ಆಗ್ತಾರೆ. ಕಷ್ಟಗಳು ಸಹಿಸಿಕೊಳ್ಳುವಂತಹ ಶಕ್ತಿ ನಿಮ್ಮನ್ನು ಬೆಟ್ಟದಂತೆ ಗಟ್ಟಿ ಮಾಡ್ತಾ ಹೋಗುತ್ತೆ. ಹೌದು, ಕುಂಭ ರಾಶಿಯವರಿಗೆ ಯಾವುದೇ ಕಾರಣಕ್ಕೂ ಕೂಡ ಬೇರೆಯವರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿ ಶಾಂತ ರೀತಿಯಲ್ಲಿ ವರ್ತಿಸಿ. ಈ ತಿಂಗಳು ಸಾಕಷ್ಟು ರೀತಿಯಾದಂತಹ ಯಶಸ್ಸು ನಿಮ್ಮದಾಗ್ತಾ ಹೋಗುತ್ತೆ. ಇನ್ನು ಅಪವಾದಗಳು, ನಿಂದನೆಗಳು ನಿಮ್ಮ ನಿಮ್ಮ ಕಾಲಿಗೆ ಅಥವಾ ಬರ್ದಾನೆ ಇರುತ್ತೆ. ಅಂದರೆ ತಲೆಗೆ ಕಟ್ಟೋಕೆ ಪ್ರಯತ್ನ ಮಾಡ್ತಾರೆ. ನಿಮ್ಮ ಹಿತಶತ್ರುಗಳೇ ಆಗಿರ್ಬೋದು, ಸಹೋದ್ಯೋಗಿಗಳೇ ಆಗಿರ್ಬೋದು, ನಿಮ್ಮ ಸ್ನೇಹಿತರೇ ಆಗಿರ್ಬೋದು, ತೊಂದರೆಗಳನ್ನ ಕೊಡೋಕೆ ಕಾದು ನಿಂತಿರ್ತಾರೆ. ನೀವು ಎಲ್ಲಿ ಯಶಸ್ಸನ್ನು ಕಂಡ್ಕೊಂಡು ಬಿಡ್ತೀರಾ, ಎಲ್ಲಿ ಉತ್ತಮ ಸ್ಥಾನಕ್ಕೆ ತಲುಪಿಬಿಡ್ತೀರಾ ಅನ್ನುವಂತಹ ಒಂದು ಕೆಟ್ಟದಾದ ಒಂದು ಉದ್ದೇಶದಿಂದ ನಿಮ್ಮನ್ನು ತುಳಿಯೋಕೆ ಪ್ರಯತ್ನವನ್ನು ಪಡ್ತಾರೆ. ಇದರಿಂದ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗದೆ ಯಾವುದೇ ಒಂದು ಸಿಚುವೇಶನ್ ಅಥವಾ ಸಂದರ್ಭ ನಿಮ್ಗೆ ಎದುರಾದರೂ ಕೂಡ ತಾಳ್ಮೆಯನ್ನು ವಹಿಸುವುದು ಅತ್ಯುತ್ತಮ ಅಂತ ಹೇಳಬಹುದು.
ಇನ್ನು ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಟ್ರಾನ್ಸ್ಪೋರ್ಟ್ ಅಥವಾ ಇನ್ಪೋರ್ಟ್ ಅಥವಾ ಯಾವುದೇ ಒಂದು ಕೆಲಸಗಳನ್ನ ಮಾಡ್ತಾಯಿದ್ರು ಕೂಡ ಒಂದು ಶಿಕ್ಷಣ, ವಿದ್ಯಾಭ್ಯಾಸ ಎಲ್ಲದರಲ್ಲೂ ಕೂಡ ಯಶಸ್ಸು ದೊರಕ್ತಾ ಹೋಗುತ್ತೆ. ಆದರೂ ಈ ಸಂದರ್ಭ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಗಂಡ ಹೆಂಡತಿ ನಡುವೆ ಸುಮ್ಮನೆ ಸುಮ್ಮನೆ ಜಗಳ ಬರೋ ಸಾಧ್ಯತೆ ಇದೆ. ಇನ್ನು ಇಬ್ಬರು ಕೂಡ ಯಾವುದೇ ಒಂದು ವಿಷಯ ಬಂದರೂ ಕೂಡ ಕೂತು ಮಾತಾಡಿ ಅದನ್ನು ಬಗೆಹರಿಸ್ಕೊಳ್ಳೋದು ಉತ್ತಮ. ಈ ಸಂದರ್ಭದಲ್ಲಿ ನಿಮಗೆ ಕುಜ ನಿಮಗೆ ಸಡನ್ನಾಗಿ ವಿಘ್ನಗಳನ್ನ ತಂದುಬಿಡ್ತಾರೆ. ಹಾಗಾಗಿ ನೀವು ತುಂಬಾ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಗುರು ಶನಿ ಗುರು ಮತ್ತು ಶನಿ ಚೆನ್ನಾಗಿದ್ರೂ ಕೂಡ ನಿಮಗೆ ಕುಜನಿಂದ ತೊಂದರೆಗಳು ಆಗುವಂತಹ ಸಂದರ್ಭ ಇದಾಗಿದೆ. ಆದರೂ ಗುರು ನಿಮ್ಮನ್ನು ಕಾಪಾಡ್ತಾ ಹೋಗ್ತಾರೆ, ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಯಾವ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ ಶನೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕಾಗುತ್ತೆ. ಅರ್ಧನಾರೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಇನ್ನಷ್ಟು ನೀವು ಬಲಶಾಲಿ ಆಗ್ತೀರಾ, ಶಕ್ತಿವಂತರಾಗ್ತೀರಾ. ಅಶುಭ ಫಲಗಳು ಕಡಿಮೆ ಆಗ್ತಾ ಹೋಗುತ್ತೆ, ಶುಭ ಫಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಎಲ್ಲದರಿಂದ ಕೂಡ ಸಮಸ್ಯೆಗಳಿಗೆ ಪರಿಹಾರ ಸಿಗುವಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಇಷ್ಟೆಲ್ಲ ಲಾಭವನ್ನು ಕಂಡುಕೊಂಡು ಒಂದು ಕುಂಭರಾಶಿಯವರು ನೆಮ್ಮದಿಯನ್ನು ಪಡ್ಕೊಳ್ತಾರೆ. ಕುಂಭರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.